ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಚೆ ಇಲಾಖೆಯ ಬೃಹತ್ ಜಿ ಡಿ ಎಸ್ ನೇಮಕಾತಿ ಈಗಾಗಲೇ ಆರಂಭಗೊಂಡಿದೆ. ಆಗಸ್ಟ್ ಐದನೇ ತಾರೀಕು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನವಾಗಿರುವ ಈ ಸಂದರ್ಭದಲ್ಲಿ ತುಂಬಾ ಜನರಿಗೆ ಸಾಮಾನ್ಯವಾಗಿ ಒಂದಿಷ್ಟು ಸಂದೇಹಗಳು ಈ G D S, B P M ಮತ್ತು ಎ ಬಿ ಪಿ ಎಂ ಕುರಿತಾಗಿವೆ. ಆ ಕುರಿತಾದಂತಹ ಒಂದೆರಡು ಮೂರು ಸಂದೇಹಗಳಿಗೆ ಪ್ರತಿಕ್ರಿಯಿಸುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ತುಂಬಾ ಜನರಿಗೆ ಇರುವಂತಹ ಡೌಟ್ಗಳ ಪೈಕಿ ಮೊದಲನೇ ಡೌಟ್ ಏನು ಅಂತಂದ್ರೆ, ಇದು ಸರ್ಕಾರಿ ನೌಕರಿ ಅಲ್ವಾ? ಇದು ಅಂದ್ರೆ ಅಂಚೆ ಇಲಾಖೆಯ G D S, B P M ಮತ್ತೆ ಎ ಬಿ ಪಿ ಎಂ ಹುದ್ದೆ ಇದು ಸರ್ಕಾರಿ ಹುದ್ದೆ ಅಲ್ವಾ? ನಾವು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಲ್ವಾ ಅನ್ನುವಂತ ಒಂದಿಷ್ಟು ಸಂದೇಹ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಿಯರ್ ಆಗಿ ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, service conditions and brief job profile and residence accommodation ಅನ್ನುವಂತ ಈ ಥರ್ಡ್ ಬುಲೆಟಿನ್ ಅಲ್ಲಿ ಹೇಳ್ತಾ ಇದ್ದಾರೆ. ಏನು ಅಂತಂದ್ರೆ, the applicants must clearly understand that the G D S are not regular employees of the department and their emoluments, allowances and other entitlements are not at par with the central government employees. ಅದರ ಅರ್ಥ ಏನು ಅಂತಂದ್ರೆ, G D S, B P M ಮತ್ತು ಎ ಬಿ ಪಿ ಎಂ ಹುದ್ದೆಯನ್ನ ಪಡ್ಕೊಳ್ಳುವಂತಹವ್ರು ಏನಿದ್ದಾರೆ ಅಭ್ಯರ್ಥಿಗಳು, ಅವರು ಕೇಂದ್ರ ಸರ್ಕಾರದ ನಾಗರಿಕ ಸೇವೆಯ ಒಂದು ಭಾಗ ಹೊರತು ಅದು ಸರ್ಕಾರಿ ಹುದ್ದೆ ಅಲ್ಲ. ಜೊತೆಗೆ ಕೇಂದ್ರ ಸರ್ಕಾರದ ಸರ್ಕಾರಿ ನೌಕರರಿಗೆ ಸಿಗುವಂತಹ ಅಲೋವೆನ್ಸ್ಗಳಾಗ್ಲಿ ಅಥವಾ ಬೇರೆ ಬೇರೆದಂತಹ ಸೌಕರ್ಯಗಳಾಗ್ಲಿ, ಫೆಸಿಲಿಟೀಸ್ ಆಗಲಿ, ಇವು ಕೇಂದ್ರ ಸರ್ಕಾರದ ನೌಕರರಿಗೆ ಹೋಲಿಕೆ ಮಾಡಿಕೊಂಡು ಅವರಿಗೆ ಸಿಗೋದಿಲ್ಲ. ಕೇವಲ ಇಲ್ಲಿ ಕೊಡುವಂತಹ ಹನ್ನೆರಡು ಸಾವಿರ ರೂಪಾಯಿ ವೇತನದ ಜೊತೆಗೆ ನಿಮಗೆ ಇಲ್ಲಿ ಡಿಯರೆನ್ಸ್ ಅಲೋವೆನ್ಸ್, ಡಿ ಎ ಅಂತ ಏನ್ ಕೊಡ್ತಾರೆ, ಆ ಡಿ ಎ ನಿಮ್ಗೆ ಸಿಗುತ್ತೆ. ಅಂಡ್ ಪ್ರತಿ ವರ್ಷ ಮೂರು ಪರ್ಸೆಂಟ್ ಇನ್ಕ್ರಿಮೆಂಟ್ ಕೂಡ ನಿಮ್ಗೆ ಸಿಗುತ್ತೆ. ಸೊ ಇದನ್ನ ಹೊರತುಪಡಿಸಿದ್ರೆ ಇದು ಒಂದು ಸರ್ಕಾರಿ ನೌಕರಿ ಅಲ್ಲ. ಜೊತೆಗೆ ಭಾರತ ಸಂವಿಧಾನದ ಮುನ್ನೂರ ಒಂಬತ್ತನೇ ವಿಧಿಯ ಪ್ರಕಾರ they are holders of civil posts outside the civil services of state. So Bharat ಸರ್ಕಾರದ ಮುನ್ನೂರ ಒಂಬತ್ತನೇ ವಿಧಿಯ ಪ್ರಕಾರ ಇದು ಒಂದು ನಾಗರಿಕ ಸೇವೆ, ಆದರೆ ಇದು ನಾಗರಿಕ ಸೇವಾ ನಿಯಮಗಳ ವ್ಯಾಪ್ತಿಗೆ ಒಳಪಡದೇ ಇರುವಂತಹ ಒಂದು ಹುದ್ದೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಗಮನಿಸಬೇಕು. ಆದ್ರೆ ನಾವು ಕೇಂದ್ರ ಸರ್ಕಾರದ ಒಂದು ಭಾಗವಾಗಿರ್ತೀವಿ. ಅರವತ್ತೈದು ವರ್ಷದವರೆಗೂ ಕೂಡ ನಮ್ಗಿಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ. ನಿವೃತ್ತಿಯ ವಯಸ್ಸು ಅರವತ್ತೈದು ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ನಮೂದಿಸ್ತಾ ಇದ್ದಾರೆ. ಜೊತೆಗೆ ಪ್ರತಿ ವರ್ಷ ಮೂರು ಪ್ರತಿಶತ ಇನ್ಕ್ರಿಮೆಂಟ್ ಕೂಡ ಇರುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಯಾರ್ದೆಲ್ಲ ಬಿ ಪಿ ಎಂ ಆಗುತ್ತೆ, ಬಿ ಪಿ ಎಂ ಆದಂಥವ್ರು ಸ್ವತಃ ನೀವೇ ಒಂದು ಜಾಗವನ್ನ, ನಿವೇಶನವನ್ನ, ಒಂದು ವಸತಿಯನ್ನ, ಅಂದ್ರೆ ಒಂದು ಪೋಸ್ಟ್ ಆಫೀಸ್ ಮಾಡೋದಕ್ಕೆ ಒಂದು ಜಾಗವನ್ನ ಕೂಡ ಗುರುತಿಸಬೇಕಾಗುತ್ತೆ. ಅಂಡ್ ವೆರಿ ಇಂಪಾರ್ಟೆಂಟ್, ಇನ್ನೊಂದು ಪ್ರಮುಖವಾಗಿರುವಂಥ ಡೌಟು, ಬಹಳ ಜನ ಇದಕ್ಕೆ ಸೆಲೆಕ್ಟ್ ಆಗ್ತಾರೆ, ಬಟ್ ಬಹಳ ಜನ ಜಾಯ್ನ್ ಆಗಂಗಿಲ್ಲ, ಏನ್ ಸಮಸ್ಯೆ ಅನ್ನುವಂಥ ಒಂದಿಷ್ಟು ಸಂದೇಹಗಳಿರುತ್ತೆ. ತುಂಬಾ ಸಲ ಏನಾಗುತ್ತೆ ಅಂತಂದ್ರೆ, ಆ ಅಭ್ಯರ್ಥಿ ಹಾಕಿದಂತಹ ಅರ್ಜಿ ಸಲ್ಲಿಸಿದಂತಹ ಸಂದರ್ಭದಲ್ಲಿ ತನಗೆ ಸಮೀಪವಿರುವಂತಹ ಆಯ್ಕೆಯನ್ನೇ ಬಯಸ್ತಾನೆ. ಒಂದು ವೇಳೆ ದೂರವಿರುವಂತಹ ಹುದ್ದೆ ಸಿಕ್ತು ಅಂದ್ರೆ, ದೂರವಿರುವಂತಹ ಸ್ಥಳಗಳಿಗೆ ನಿಯುಕ್ತಿ ಆದ್ರೆ ಆ ಸಂದರ್ಭದಲ್ಲಿ ಅವರು ಹೋಗೋದಿಲ್ಲ, ಮೊದಲನೇದು. ಎರಡನೇದು, ತುಂಬಾ ಜನ ತಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅಲ್ಲಿ ಫೇಲ್ಯೂರ್ ಆಗ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಫೇಲ್ಯೂರ್ ಆಗುವಂಥದ್ದನ್ನು ಗಮನಿಸ್ತಾ ಇದ್ವಿ. ಅಂಡ್ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ, ಆರಂಭಿಕವಾಗಿ ಕೆಲವು ಜನ ಜಾಯಿನ್ ಆಗ್ತಾರೆ, ಬಟ್ ಕೆಲವೊಬ್ಬರಿಗೆ ಕಾರ್ಯಭಾರ, ಕಾರ್ಯಭಾರದ ಒತ್ತಡ ಇರ್ಬೋದು ಅಥವಾ ಕೆಲವೊಬ್ಬರಿಗೆ ಹೊಂದ್ಕೊಳ್ಳೋಕ್ಕಾಗದೇ ಇರ್ಬೋದು. ಇಂತಹ ಕಾರಣಗಳಿಂದ ಪ್ರತಿ ವರ್ಷ ಸಾಕಷ್ಟು ಹುದ್ದೆಗಳು ಖಾಲಿ ಉಳ್ಕೊಳ್ತಾ ಇದಾವೆ. ಸೊ ಹಾಗಾಗಿ ನೀವು ಒಂದ್ಸಲ ಇಲ್ಲಿ ಜಾಯ್ನ್ ಆದ್ರಿ ಅಂದ್ರೂ ಕೂಡ ನಿಮಗೆ ಬೇರೆ ಬೇರೆ ಅಂತ ಅವಕಾಶಗಳಿರುತ್ತೆ. ಸೊ ನಾಲ್ಕರಿಂದ ಐದು ಗಂಟೆ ಮಾತ್ರ ನೀವು ಇಲ್ಲಿ ಕೆಲಸ ಮಾಡೋಕಿರುತ್ತೆ. ಅದಾದ ನಂತರ ನೀವು ನಿಮ್ಮದೇ ಬೇರೆ ಆದಂಥ ಕೆಲಸವನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಅಲ್ಲೂ ಕೂಡ ನಿಮಗೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಕೂಡ ಇರೋದಿಲ್ಲ. ಸೊ ಅದಾಗಿಯೂ ಕೂಡ ಕೆಲವೊಬ್ರು ಇಲ್ಲಿ ಈ ಹುದ್ದೆನ ತೊರೆದು ಹೋಗೋದಕ್ಕೆ ಕಾರಣಗಳು ಅಂದ್ರೆ ಅವರ ಹೈಯರ್ ಸ್ಟಡೀಸ್ ಇರ್ಬೋದು ಅಥವಾ ಕ್ವಾಲಿಫಿಕೇಶನ್ಗೆ ತಕ್ಕಂತಹ ಜಾಬ್ ಅಲ್ಲ ಅನ್ನೋದಾಗಿರ್ಬೋದು. ಸೊ ಬೇರೆ ಬೇರೆ ರೀಸನ್ಗಳಿಂದ ಕೆಲವು ಜನ ಅಭ್ಯರ್ಥಿಗಳು ಈ ಹುದ್ದೆನ ಕೂಡ ತೊರಿತಾರೆ. ಅದೇನೇ ಆಗಿದ್ರು ಕೂಡ ಸದ್ಯ ಸಾಕಷ್ಟು ಜನ ಜಿ ಡಿ ಎಸ್ಗಳು, ಬಿ ಪಿ ಎಂಗಳು, ಎ ಬಿ ಪಿ ಎಂಗಳು ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಸ್ವತಃ ನೀವು ನಿಮ್ಮೂರಿನ ಅಂಚೆ ಇಲಾಖೆಗೆ ಭೇಟಿ ಕೊಟ್ಟು ಅಲ್ಲಿ ಏನ್ ಕಾರ್ಯ ನಡೀತಾ ಇದೆ ಅವರನ್ನು ಒಂದ್ಸಲ ಕೇಳಿ ನೋಡಿ, ಹೆಂಗಿರುತ್ತೆ ಏನು ಅನ್ನುವಂಥ ವಿವರಗಳನ್ನ. ಡೆಫಿನೆಟ್ಲಿ ನಿಮಗೆ ಸಾಕಷ್ಟು ಮಾಹಿತಿಗಳು ಕೂಡ ಸಿಗುತ್ತೆ. ನಾನು ಕಳೆದ ವರ್ಷವೇ ಒಬ್ಬರನ್ನ ಇಂಟರ್ವ್ಯೂ ಮಾಡಿ ಈಗಾಗಲೇ ವಿಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ಕೂಡ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೊಂದು ಕೇಂದ್ರ ಸರ್ಕಾರದ ನಾಗರಿಕ ಸೇವೆಯ ಹೊರತು ಕೇಂದ್ರ ಸರ್ಕಾರದ ನಾಗರಿಕ ಸೇವೆಗೆ ಸಿಗುವಂತಹ ಯಾವುದೇ ಸೌಲಭ್ಯಗಳಾಗ್ಲಿ, ಯಾವುದೇ ಅಲೋವೆನ್ಸ್ಗಳಾಗ್ಲಿ, ಆ ನಿಯಮಗಳಾಗ್ಲಿ ಇದಕ್ಕೆ ಅನ್ವಯವಾಗುವುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.